ದೇಶಾದ್ಯಂತ ಬಾಯ್ಕಾಟ್ ಮಾಲ್ಡೀವ್ಸ್ ಎಂಬ ಹ್ಯಾಶ್ ಟ್ಯಾಗ್ ಅತಿ ವೇಗದಲ್ಲಿ ಸದನ ಮಾಡ್ತಾ ಇದೆ. ಸಾವಿರಾರು ಲಕ್ಷಗಟ್ಟಲೆ ಟ್ವೀಟ್ಗಳು ಸೆಕೆಂಡ್ ಅಲ್ಲಿ ಪೋಸ್ಟ್ ಆಗ್ತಾ ಇವೆ. ಈ ಪೋಸ್ಟ್ಗೆ ಕಾರಣ ಏನು? ಬಾಯ್ಕಾಟ್ ಮಾಲ್ಡೀವ್ಸ್ ಅಂತಕ್ಕಂಥ ಅಭಿಯಾನ ಶುರುವಾಗಿದ್ದಾದ್ರೂ ಯಾಕೆ? ನೋಡೋಣ ಬನ್ನಿ. ನಾನ್ ಸಂಗೀತ. ಎಸ್, ಜನವರಿ ಎರಡರಂದು ಪ್ರಧಾನಿ ನರೇಂದ್ರ ಮೋದಿ ಅವರು ತಮಿಳುನಾಡಿಗೆ ಹೋಗಿದ್ರು, ತಿರುಚನಾಪಲ್ಲಿಯ ವಿಮಾನ ನಿಲ್ದಾಣದ ಉದ್ಘಾಟನೆಗಂತ. ಮೋದಿ ತಮಿಳುನಾಡಿನಿಂದ ಉದ್ಘಾಟನೆಯನ್ನ ಮುಗಿಸ್ಕೊಂಡು ವಾಪಸ್ ದೆಹಲಿಗೆ ಹೋಗ್ಲಿಲ್ಲ. ಮೋದಿ ಮಾಡಿದಿಷ್ಟೇ, ಲಕ್ಷದ್ವೀಪವನ್ನ ನೋಡೋದಕ್ಕೆ ಹೋದ್ರು. ಲಕ್ಷದ್ವೀಪದಲ್ಲಿರ್ತಕ್ಕಂಥ ವಿವಿಧ ಕಾಮಗಾರಿಗಳ ಉದ್ಘಾಟನೆ ಮಾಡೋದಕ್ಕಂತ ಲಕ್ಷದ್ವೀಪಕ್ಕೆ ಮೋದಿ ಹೋದ್ರು. ದ್ವೀಪವನ್ನ ನೋಡಿದ್ರು, ಉದ್ಘಾಟನೆಯನ್ನ ಮಾಡಿದ್ರು. ಬೀಚ್ ಅಂದಮೇಲೆ ಯಾರಿಗೆಲ್ಲ ಸುತ್ತಾಡ್ಬೇಕನ್ನೋ ಆಸೆ ಇರಲ್ಲ ಹೇಳಿ? ಬೀಚಲ್ಲಿ ನಡೆದಾಡ್ಬೇಕು, ವಾಕ್ ಮಾಡಬೇಕು, ಈಜಾಡ್ಬೇಕು ಅನ್ನೋ ಆಸೆ ಇರುತ್ತೆ. ಮೋದಿ ಕೂಡ ಮಾಡಿದ್ದು ಇದನ್ನೇ. ಬೀಚಲ್ಲಿ ಓಡಾಡಿದ್ರು, ಸುತ್ತಾಡಿದ್ರು, ಸ್ನಾರ್ಕ್ಲಿಂಗ್ ಮಾಡಿದ್ರು. ಆ ಎಲ್ಲ ಫೋಟೋಸ್ ಮತ್ತು ವಿಡಿಯೋಸ್ಗಳನ್ನ ತಮ್ಮ ಎಕ್ಸ್ ಖಾತೆಯಲ್ಲಿ ಅಪ್ಲೋಡ್ ಮಾಡಿ ಒಂದು ಟ್ವೀಟ್ ಅನ್ನ ಮಾಡಿದ್ರು. ರಮಣೀಯವಾದಂತಹ ಸೌಂದರ್ಯ ಲಕ್ಷದ್ವೀಪ, ಪ್ರಕೃತಿಯ ಸೊಬಗಲ್ಲಿ ಪ್ರಶಾಂತತೆಯ ಮೆರುಗು ಅಂತ ಹೀಗೆ ಒಂದಷ್ಟು ಹೊಗಳಿಕೆಯ ಬರಗಳನ್ನ ಲಕ್ಷದ್ವೀಪದ ಪರವಾಗಿ ಆ ವಿಡಿಯೋಗಳನ್ನ, ಫೋಟೋಗಳನ್ನ ಅಪ್ಲೋಡ್ ಮಾಡುವ ಮೂಲಕ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ರು. ತಮ್ಮ ಅಲ್ಲಿನ ಅನುಭವವನ್ನು ಕೂಡ ಮೋದಿಯವರು ಹೇಳ್ಕೊಂಡ್ರು. ಮೋದಿ ಟ್ವೀಟ್ ಮಾಡಿದ್ದು ಇಷ್ಟೇ: ಲಕ್ಷದ್ವೀಪ ತುಂಬಾ ಚೆನ್ನಾಗಿದೆ, ಅಲ್ಲಿನ ಸೌಂದರ್ಯ ಚೆನ್ನಾಗಿದೆ, ತುಂಬಾ ಪ್ರಶಾಂತತೆಯ ವಾತಾವರಣ, ಯಾರೆಲ್ಲ ಸಾಹಸದ ಜೊತೆಗೆ ಪ್ರಕೃತಿಯ ಸೊಬಗನ್ನ ಇಷ್ಟಪಡ್ತೀರೋ ಅವರೆಲ್ಲ ಲಕ್ಷದ್ವೀಪದಲ್ಲಿ ಒಮ್ಮೆ ಸುತ್ತಾಡಿ ಬನ್ನಿ, ನಿಮ್ಮ ಪಟ್ಟಿಯಲ್ಲಿ ಲಕ್ಷದ್ವೀಪವು ಇರಲಿ ಅಂತಕ್ಕಂತಹ ಒಂದು ಟ್ವೀಟ್ ಅನ್ನ ಮಾಡ್ತಾರೆ ಎಕ್ಸ್ನಲ್ಲಿ. ಇವರ ಟ್ವೀಟ್ ಮಾಡಿದ್ದು ಇಷ್ಟೇ ಗುರು, ಶುರುವಾಯ್ತು ನೋಡಿ ಮಾಲ್ಡೀವ್ಸ್ನಲ್ಲಿ ಹೊಸ ಒಂದು ಸಮಸ್ಯೆ. ಮಾಲ್ಡೀವ್ಸ್ಗೆ ಒಂದು ಮುನಸು ಆಯ್ತಪ್ಪ. ಮೋದಿಯ ಟ್ವೀಟ್ನಲ್ಲಿ ಮಾಲ್ಡೀವ್ಸ್ ಅಂತಕ್ಕಂಥ ಹೆಸರು ಎಲ್ಲೂ ಇಲ್ಲ. ಮಾಲ್ಡೀವ್ಸ್ ಅಂತಕ್ಕಂಥ ಪದವನ್ನ ಮೋದಿ ಎಲ್ಲೂ ಬಳಕೆ ಮಾಡಿಲ್ಲ. ನಮ್ಮ ದೇಶದ ಲಕ್ಷದ್ವೀಪದ ಸೌಂದರ್ಯದ ಬಗ್ಗೆ, ಅಲ್ಲಿನ ಪ್ರಕೃತಿಯ ಪ್ರಶಾಂತತೆಯ ಬಗ್ಗೆ ಒಂದಷ್ಟು ಹೊಗಳಿ ಟ್ವೀಟ್ ಅನ್ನ ಮಾಡಿದ್ರು. ಈ ಟ್ವೀಟ್ಗೆ ವಿರುದ್ಧವಾಗಿ ಒಂದಷ್ಟು ಮಾಲ್ಡೀವ್ಸ್ನ ಸಚಿವರುಗಳು ರೀಟ್ವೀಟ್ ಅನ್ನ ಮಾಡ್ತಾರೆ. ಅಯ್ಯೋ, ಇದೆಂತ ಮೂರ್ಖ, ಲೈಫ್ ಜಾಕೆಟ್ ಹಾಕೊಂಡು ಸ್ಕೂಬಾ ಡೈವ್ ಮಾಡ್ತಿದ್ದಾರೆ. ಮಾಲ್ಡೀವ್ಸ್ನ ಒಂದಷ್ಟು ಸಚಿವರು ಮೋದಿನ ಅಪಹಾಸ್ಯ ಮಾಡ್ಲಿಕ್ಕೆ ಶುರು ಮಾಡ್ತಾರೆ ತಮ್ಮ ಎಕ್ಸ್ನಲ್ಲಿ. ಏನಂತ, ಎಂಥ ಮೂರ್ಖ, ಲೈಫ್ ಜಾಕೆಟ್ ಹಾಕೊಂಡು ಸಮುದ್ರಕ್ಕೆ ಧುಮುಕಿದ್ದಾರೆ ಅಂತ. ಏನ್ರಿ, ಸ್ನಾರ್ಕ್ಲಿಂಗಿಗೂ ಸ್ಕೂಬಾ ಡೈವಿಂಗಿಗೂ ವ್ಯತ್ಯಾಸ ಗೊತ್ತಿಲ್ವಾ? ಒಂದು ದ್ವೀಪಗಳ ರಾಷ್ಟ್ರ ಆಗಿರ್ತಕ್ಕಂತಹ ಮಾಲ್ಡೀವ್ಸ್ನಲ್ಲಿರ್ತಕ್ಕಂಥ ನಿಮಗೆ ಸ್ನಾರ್ಕಲಿಂಗ್ ಅಂದ್ರೆ ಏನು, ಸ್ಕೂಬಾ ಡೈವಿಂಗ್ ಏನಂದ್ರೆ ಗೊತ್ತಿಲ್ವಾ? ಸ್ನಾರ್ಕಲಿಂಗ್ ಮಾಡುವಾಗ ಲೈಫ್ ಜಾಕೆಟ್ ಬೇಕೇ ಬೇಕು. ಸ್ನಾರ್ಕಲಿಂಗ್ ಮಾಡುವಾಗ ನಮ್ಮ ದೇಹ ಸಮುದ್ರದ ಮೇಲೆ ತೇಲ್ತಾ ಇರುತ್ತೆ. ಸ್ಕೂಬಾ ಡೈವಿಂಗ್ ಮಾಡುವಾಗ ನಾವು ಸಮುದ್ರದ ಆಳಕ್ಕೆ ಇಳಿತೀವಿ, ಜಿಗಿತೀವಿ. ಆಗ ನಮಗೆ ಆಸ್ ಆಕ್ಸಿಜನ್ ಇರುತ್ತೆ, ಸಿಲಿಂಡರ್ ಇರುತ್ತೆ, ಲೈಫ್ ಜಾಕೆಟ್ ಅವಶ್ಯಕತೆ ಇರಲ್ಲ, ಆರಾಮಾಗಿ ಸ್ಕೂಬಾ ಡೈವಿಂಗ್ ಮಾಡ್ಬೋದು. ಆದ್ರೆ ಸ್ನಾರ್ಕ್ಲಿಂಗ್ ಮಾಡುವಾಗ ಮೂಗಿಗೆ ಒಂದು ಮಾಸ್ಕ್ ಹಾಕಿರ್ತಾರೆ, ಅದರಿಂದ ಒಂದು ಪೈಪನ್ನು ಹೊರಗೆ ಬಿಟ್ಟಿರ್ತಾರೆ. ಸಮುದ್ರದ ಮೇಲಿರ್ತಕ್ಕಂಥ ಆ ಗಾಳಿಯನ್ನ ಆ ಪೈಪ್ ನಮಗೆ ನೀಡ್ತಾ ಇರುತ್ತೆ. ಅದರಿಂದ ಉಸಿರಾಡ್ಕೊಂಡು ಆ ನಾವು ಸ್ನಾರ್ಕ್ಲಿಂಗ್ನ ಎಂಜಾಯ್ ಮಾಡ್ಬೋದಿರುತ್ತೆ. ಇದು ಸ್ನಾರ್ಕ್ಲಿಂಗ್ ಮತ್ತೆ ಸ್ಕೂಬಾ ಡೈವಿಂಗ್. ಮೋದಿ ಮಾಡಿದ್ದು ಕೂಡ ಸ್ನಾರ್ಕ್ಲಿಂಗ್. ಇದಕ್ಕೂ ಸ್ಕೂಬಾ ಡೈವಿಂಗು ವ್ಯತ್ಯಾಸ ಗೊತ್ತಿರ್ತಕ್ಕಂತಹ ಒಂದಷ್ಟು ಮೂರ್ಖರು ಈ ಟ್ವೀಟ್ಗಳನ್ನ ಮಾಡಿ ಪ್ರಧಾನಿಗಳ ವಿರುದ್ಧ, ಪ್ರಧಾನಿಗಳಿಗೆ ಅವಹೇಳನ ಮಾಡುವಂತಹ ಮತ್ತು ನಮ್ಮ ದೇಶದ ಪ್ರವಾಸೋದ್ಯಮ ಇಲಾಖೆಗೆ ಅವಮಾನ ಮಾಡುವಂತಹ ಒಂದಷ್ಟು ವಿಚಿತ್ರ ಟ್ವೀಟ್ಗಳನ್ನ ಮಾಡುತ್ತೆ. ಈ ವಿಚಿತ್ರ ಟ್ವೀಟ್ಗಳ ವಿರುದ್ಧವಾಗಿ ಇಡೀ ದೇಶದಲ್ಲಿ ಈಗ ಬಾಯ್ಕಾಟ್ ಮಾಲ್ಡೀವ್ಸ್ ಅಂತಕ್ಕಂತಹ ಅಭಿಯಾನ ಶುರುವಾಗಿದೆ. ಎಕ್ಸ್ಪ್ಲೋರ್ ಐಲ್ಯಾಂಡ್ ಅಂತಕ್ಕಂಥ, ಎಕ್ಸ್ಪ್ಲೋರ್ ಇಂಡಿಯಾ ಐಲ್ಯಾಂಡ್ ಅಂತಕ್ಕಂತಹ ಹೊಸ ಅಭಿಯಾನವು ಕೂಡ ಶುರುವಾಗ್ತಿದೆ. ಹಾಗಿದ್ರೆ ಮಾಲ್ಡೀವ್ಸ್ನ ಸಚಿವರು ಏನ್ ಹೇಳಿದ್ರು? ಮೋದಿ ಏನಂತ ಟ್ವೀಟ್ ಮಾಡಿರ್ತಾರಂದ್ರೆ, ರಮಣೀಯ ಸೌಂದರ್ಯದ ಜೊತೆಗೆ ಲಕ್ಷದ್ವೀಪದ ಪ್ರಶಾಂತತೆ ಮನಮೋಹಕ, ಪ್ರವಾಸಿ ತಾಣದ ಜೊತೆಗೆ ಸಾಹಸವನ್ನ ಇಷ್ಟಪಡುವಂತವರ ಲಿಸ್ಟ್ನಲ್ಲಿ ಲಕ್ಷದ್ವೀಪವೂ ಸಹ ಇರಲಿ. ಲಕ್ಷದ್ವೀಪದ ಪ್ರವಾಸ ಹರ್ಷದಾಯಕವಾಗಿತ್ತು, ಸ್ನಾರ್ಕ್ಲಿಂಗ್ ಮಾಡೋದಕ್ಕೆ ನಾನು ಸ್ವಲ್ಪ ಪ್ರಯತ್ನ ಪಟ್ಟೆ ಅಂತಕ್ಕಂಥ ಟ್ವೀಟ್ ಅನ್ನ ಮೋದಿ ಮಾಡಿದ್ರು. ಇದಕ್ಕೆ ಮೂರು ಜನ ಸಚಿವರು ಮರಿಯಂ ಶಿಯಾನಾ, ಮಾಲ್ಶಾ ಶರೀಫ್ ಅಂತಕ್ಕಂಥವ್ರು ರೀಟ್ವೀಟ್ ಅನ್ನ ಮಾಡ್ತಾರೆ. ಮೋದಿಯವರಿಗೆ ಅವಹೇಳನಕಾರಿಯಾಗಿರ್ತಕ್ಕಂತಹ ಒಂದಷ್ಟು ಮಾತುಗಳನ್ನ ತಮ್ಮ ಟ್ವೀಟ್ನಲ್ಲಿ ಬಳಸ್ತಾರೆ. ಮರಿಯಂ ಶಿಯಾನ ಅಂತಕ್ಕಂಥ ಸಚಿವೆ ಏನ್ ಹೇಳ್ತಾರೆ ಅಂದ್ರೆ, ಎಂಥ ಮೂರ್ಖ ಇಸ್ರೇಲ್ನ ಕೈಗೊಂಬೆ ಆಗಿರ್ತಕ್ಕಂಥ mister Narendra Modi life jacket ಹಾಕೊಂಡಿರೋದು, ಡೈವ್ ಮಾಡ್ತಿರ್ತಕ್ಕಂತಹದ್ದು. ನೋಡಿ, ಲೈಫ್ ಜಾಕೆಟ್ ಹಾಕೊಂಡು ಮೋದಿ ಡೈವ್ ಮಾಡಿದಾರ ಅಥವಾ ಸ್ನಾರ್ಕ್ಲಿಂಗ್ ಮಾಡಿದಾರ ಅಂತಕ್ಕಂತಹ ಕನಿಷ್ಠ ಕಾಮನ್ ಸೆನ್ಸ್ ಇಲ್ಲದೆ ಟ್ವೀಟ್ ಮಾಡಿದ್ದಾರೆ ಒಂದು ದೇಶದ ಸಚಿವೆ ಆಗಿರುವಂತವ್ರು. ಜಾಹಿದ್ ರಮೀಜ್ ಅಂತಕ್ಕಂತಹ ಪಿ ಎನ್ ಸಿ ಮುಖಂಡವರು ಟ್ವೀಟ್ ಮಾಡಿದ್ದಾರೆ ಏನಂದ್ರೆ, ಮಾಲ್ಡೀವ್ಸ್ ಜೊತೆ ಸ್ಪರ್ಧೆ ಮಾಡುವುದು ಭ್ರಮೆಯಷ್ಟೇ, ನಮ್ಮಂತ ಸ್ವಚ್ಛ ವ್ಯವಸ್ಥೆಯನ್ನ ನೀಡಲು ನಿಮ್ಮಿಂದ ಸಾಧ್ಯನಾ? ನಿಮ್ಮ ರೂಮ್ಗಳ ವಾಸನೆಯೇ ನಿಮಗೆ ಹಿನ್ನಡೆ. ಇಂತಹ ಟ್ವೀಟ್ಗಳನ್ನ ಮಾಡೋ ಅವಶ್ಯಕತೆ ಇತ್ತ? ಮೋದಿಯವರು ಶೇರ್ ಮಾಡಿರ್ತಕ್ಕಂತಹ ಯಾವ ಫೋಟೋದಲ್ಲಾಗಲಿ, ಯಾವ ವಿಡಿಯೋದಲ್ಲಾಗಲಿ, ಯಾವ ಟ್ವೀಟ್ನಲ್ಲಾಗಲಿ ಮಾಲ್ಡೀವ್ಸ್ ಅಂತಕ್ಕಂತಹ ಪದವನ್ನೇ ಬಳಕೆ ಮಾಡಿಲ್ಲ. ಮಾಲ್ಡೀವ್ಸ್ ಅಂತಕ್ಕಂತಹ ಯಾವುದೇ ಪದವನ್ನು ಬಳಕೆ ಮಾಡದೇ ಇದ್ರೂ ಕೂಡ ಇವರಿಗೆ ಯಾಕೆ ಇಷ್ಟು ಉರಿ ಬಿತ್ತೋ ನಾನಂತೂ ಕಾಣೆ. ಅಬ್ದುಲ್ಲಾ ಮಹಜೂಮ್ ಮಜಿದೆ ಅಂತಕ್ಕಂತಹ ಶಾಸಕ ಸಚಿವ ಟ್ವೀಟ್ ಮಾಡಿದ್ದಾರೆ.
ಭಾರತದ ಪ್ರವಾಸೋದ್ಯಮಕ್ಕೆ ಶುಭ ಕೋರ್ತೇನೆ, ಅದಕ್ಕಾಗಿ ಮಾಲ್ಡೀವ್ಸ್ನ ಟಾರ್ಗೆಟ್ ಮಾಡಬೇಡಿ. ನಮ್ಮ ರೆಸಾರ್ಟ್ಗಳ ಸಂಖ್ಯೆ ನಿಮ್ಮ ದ್ವೀಪಗಳಿಗಿಂತ ಹೆಚ್ಚಿದೆ. ಅಲ್ರಿ, ರೆಸಾರ್ಟ್ಗಳು ಎಷ್ಟಿರುತ್ತೆ, ದ್ವೀಪಗಳು ಎಷ್ಟಿರುತ್ತೆ ಗೊತ್ತಾಗಲ್ವಾ? ಆಬ್ವಿಯಸ್ಲಿ ರೆಸಾರ್ಟ್ಗಳನ್ನ ಎಷ್ಟು ಬೇಕಾದ್ರೂ ಕಟ್ಬೋದು, ದ್ವೀಪಗಳನ್ನ ಕಟ್ಟಕ್ಕಾಗುತ್ತೇನ್ರಿ? ದ್ವೀಪಗಳು ರೆಸಾರ್ಟ್ಗಳಿಗೆ ಹೋಲಿಕೆ ಮಾಡಿದ್ರೆ ಆಬ್ವಿಯಸ್ಲಿ ದ್ವೀಪಗಳೇ ಕಡಿಮೆ ಆಗುತ್ತೆ, ರೆಸಾರ್ಟ್ಗಳೇ ಹೆಚ್ಚಾಗುತ್ತೆ. ಅದನ್ನ ನೀವು ಹೇಳೋದೇನು? ಭಾರತದ ಹಲವು ಸವಾಲುಗಳಿವೆ, ನಮ್ಮನ್ನ ಟಾರ್ಗೆಟ್ ಮಾಡಕ್ ಬರಬೇಡಿ. ಬಯಲು ಮಲ ವಿಸರ್ಜನೆ ನಿಮ್ಮ ಸಂಸ್ಕೃತಿ. ಯಾವುದೋ ಒಂದು ದರ್ಬೇಶಿ ದೇಶ ನಮ್ಮ ಭಾರತದ ಸಂಸ್ಕೃತಿಯ ಬಗ್ಗೆ ಮಾತಾಡುವಂತಾಯ್ತು. ನಿಜಕ್ಕೂ ಹೀನಾಯ ಸ್ಥಿತಿ ನಮ್ಮ ದೇಶದ ಜನತೆಗೆ. ನಮ್ಮ ದೇಶದ ಬಯಲು ಮಲ ವಿಸರ್ಜನೆಯ ಬಗ್ಗೆ ಯಾವುದೋ ಒಂದು ದೇಶ ಟ್ವೀಟ್ ಮಾಡುತ್ತೆ ಅಂದ್ರೆ, Explore India islands, boycott Maldives ಅಂತಕ್ಕಂತಹ ಹಲವಾರು ಹ್ಯಾಶ್ ಟ್ಯಾಗ್ನೊಟ್ಟಿಗೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಅಭಿಯಾನ ಶುರುವಾಗಿದೆ. ಹಲವಾರು ಕ್ರಿಕೆಟಿಗರು, ಸೆಲೆಬ್ರಿಟಿಗಳು ಕೂಡ ಹ್ಯಾಶ್ ಟ್ಯಾಗ್ ಅನ್ನ ಯೂಸ್ ಮಾಡಿ ಟ್ವೀಟ್ ಅನ್ನ ಮಾಡ್ತಿದ್ದಾರೆ. ಅಕ್ಷಯ್ ಕುಮಾರ್ ಟ್ವೀಟ್ ಮಾಡಿದ್ದಾರೆ, ಸುರೇಶ್ ರೈನಾ ಟ್ವೀಟ್ ಮಾಡಿದ್ದಾರೆ. ಆತ್ಮಗೌರವ ಮುಖ್ಯ ಅಂತಾನೂ ಹೇಳಿದ್ದಾರೆ. ನಮ್ಮ ದೇಶಕ್ಕೆ ಆತ್ಮಗೌರವ ಮುಖ್ಯ, ಇನ್ಮೇಲೆ ನಾವು ಮಾಲ್ಡೀವ್ಸ್ಗೆ ಹೋಗೋದು ಬೇಡ, ನಮ್ಮ ಭಾರತವನ್ನೇ ಎಕ್ಸ್ಪ್ಲೋರ್ ಮಾಡೋಣ ಅಂತ ಹೇಳಿದ್ದಾರೆ. ಇರ್ಫಾನ್ ಪಠಾಣ್ ಹೇಳಿದ್ದಾರೆ, ನಕಾರಾತ್ಮಕ ಟೀಕೆ ನಿರಾಸೆಯನ್ನ ಉಂಟು ಮಾಡ್ತು. ಮಾಜಿ ಕ್ರಿಕೆಟಿಗ ಇರ್ಫಾನ್ ಪಠಾಣ್ ಕೂಡ ಟ್ವೀಟ್ ಮಾಡಿದ್ದಾರೆ. ತೆಂಡೂಲ್ಕರ್ ಅವರು ಕೂಡ ಟ್ವೀಟ್ ಮಾಡಿದ್ದಾರೆ. ರಣವೀರ್ ಸಿಂಗ್, ಸಲ್ಮಾನ್ ಖಾನ್, ಅಮಿತಾಬ್ ಬಚ್ಚನ್, ವೀರೇಂದ್ರ ಸೆಹ್ವಾಗ್ ಹೀಗೆ ಹಲವಾರು ಕ್ರಿಕೆಟಿಗರು, ಸೆಲೆಬ್ರಿಟಿಗಳು ಕೂಡ ಈ ಮಾಲ್ಡೀವ್ಸ್ ಸಚಿವರ ಉದ್ದಟತನಕ್ಕೆ, ಮಾಲ್ಡೀವ್ಸ್ ಸಚಿವರ ಇಂತಹ ಮೂರ್ಖತನಕ್ಕೆ ಟ್ವೀಟ್ ಮಾಡಿದ್ದಾರೆ. ಈಗ ದೇಶಾದ್ಯಂತ ಬಾಯ್ಕಾಟ್ ಮಾಲ್ಡೀವ್ಸ್ ಅಂತಕ್ಕಂತಹ ಅಭಿಯಾನ ಶುರುವಾಗ್ತಾ ಇದೆ. ಭಾರತ ಮತ್ತು ಮಾಲ್ಡೀವ್ಸ್ ನಡುವೆ ರಾಜತಾಂತ್ರಿಕ ಬಿಕ್ಕಟ್ಟು ಕೂಡ ಶುರುವಾಗ್ತಿದೆ. ಮಾಲ್ಡೀವ್ಸ್ ಜೊತೆಗೆ ಯಾವುದೇ ವ್ಯಾಪಾರ ವಹಿವಾಟನ್ನ ಮಾಡದಂತೆ ಅಖಿಲ ಭಾರತ ವ್ಯಾಪಾರಿಗಳ ಒಕ್ಕೂಟ ಆಗ್ರಹವನ್ನ ಮಾಡಿದೆ. ಮಾಲ್ಡೀವ್ಸ್ ಜೊತೆ ಯಾವ ವ್ಯಾಪಾರಗಳು ಬೇಡ, ನಮ್ಮ ದೇಶಕ್ಕೆ ಬೆಲೆಯನ್ನ ಕೊಡದೇ ಇರತಕ್ಕಂತಹ, ನಮ್ಮ ದೇಶಕ್ಕೆ ಗೌರವವನ್ನ ಕೊಡದೇ ಇರತಕ್ಕಂತಹ ಮಾಲ್ಡೀವ್ಸ್ ಜೊತೆ ನಮಗೆ ಯಾವ ವ್ಯಾಪಾರವೂ ಬೇಡ ಅಂತ ಅಖಿಲ ಭಾರತದ ವ್ಯಾಪಾರಿಗಳ ಒಕ್ಕೂಟ ಕೂಡ ಈಗ ಆಗ್ರಹವನ್ನ ಮಾಡ್ತಾ ಇದೆ. Is my trip ಸಂಸ್ಥೆ ಮಾಲ್ಡೀವ್ಸ್ ಪ್ರವಾಸದ ಬುಕಿಂಗ್ ಅನ್ನೇ ನಿಲ್ಲಿಸ್ಬಿಟ್ಟಿದೆ. ರಾಷ್ಟ್ರ ಹಿತಾಸಕ್ತಿಗಿಂತ ವೈಯಕ್ತಿಕ ಲಾಭ ಮುಖ್ಯವಲ್ಲ ಅಂತ ಹೇಳಿದ್ದಾರೆ is my ಟ್ರಿಪ್ನ ಸಂಸ್ಥೆಯ ಮಾಲೀಕರು. ಪ್ರತಿ ವರ್ಷ ಎರಡು ಪಾಯಿಂಟ್ ಒಂಬತ್ತು ಲಕ್ಷ, ಹತ್ತತ್ರ ಮೂರು ಲಕ್ಷ ಜನರನ್ನ ಮಾಲ್ಡೀವ್ಸ್ಗೆ ಕಳಿಸ್ತಾ ಇತ್ತಂತೆ ಈ ಸಂಸ್ಥೆ. Is my trip ಮುಖಾಂತರ, is my trip ಸಂಸ್ಥೆ ಮುಖಾಂತರ ಪ್ರತಿ ವರ್ಷ ಎರಡು ಪಾಯಿಂಟ್ ಒಂಬತ್ತು ಲಕ್ಷ ಭಾರತೀಯರು ಮಾಲ್ಡೀವ್ಸ್ ಟ್ರಿಪ್ಗೆ ಹೋಗ್ತಾ ಇದ್ರು. Is my ಟ್ರಿಪ್ನ ಸಹ ಸಂಸ್ಥಾಪಕ ಪ್ರಶಾಂತ್ ಪಿಟ್ಟಿ ಅವರು ಟ್ವೀಟ್ ಮಾಡಿದ್ದಾರೆ, ಇನ್ಮೇಲೆ ಮಾಲ್ಡೀವ್ಸ್ನ ನಾವು ಬುಕಿಂಗ್ನ ಬಂದ್ ಮಾಡ್ತೇವೆ, ಲಕ್ಷದ್ವೀಪದ ಬಗ್ಗೆ ಪ್ರಚಾರ ಮಾಡ್ತೇವೆ, ಕಡಿಮೆ ಖರ್ಚಿನಲ್ಲಿ ಹೋಗ್ಬೋದು, ಲಕ್ಷದ್ವೀಪ ನಮ್ಮ ದೇಶದಲ್ಲೇ ಇದೆ, ಇಂತಹ ಐಲ್ಯಾಂಡ್ಗಳನ್ನ ನೋಡಿ ಅಂತಕ್ಕಂಥ ಪ್ರಚಾರವನ್ನ ಮಾಡ್ತೇವೆ, ರಾಷ್ಟ್ರ ಹಿತಾಸಕ್ತಿಗಿಂತ ವೈಯಕ್ತಿಕ ಲಾಭ ಮುಖ್ಯ ಅಲ್ಲ ಅಂತ ಪ್ರಶಾಂತ್ ಪಿಟ್ಟಿ ಅವರು ಕೂಡ ಹೇಳಿದ್ದಾರೆ. ಹೌದು, ನಮ್ಮ ದೇಶದ ಬಗ್ಗೆ, ನಮ್ಮ ಮಾತೃ ನೆಲದ ಬಗ್ಗೆ ಗೌರವವನ್ನು ತೋರಿಸದೇ ಇರತಕ್ಕಂಥ ದೇಶವನ್ನ ನಾವ್ಯಾಕೆ ಉದ್ಧಾರ ಮಾಡಬೇಕು? ಭಾರತದಲ್ಲಿ ಬಾಯ್ಕಾಟ್ ಅಭಿಯಾನ ಶುರುವಾಗ್ತಿದ್ದಂತೆ, ಸರಣಿ ಟ್ವೀಟ್ಗಳು ಪ್ರಾರಂಭವಾಗ್ತಿದ್ದಂತೆ, ಅಯ್ಯಯ್ಯೋ ಏನಪ್ಪ ಇದು, ಏನೋ ಮಾಡೋಕ್ ಹೋಗಿ ಏನೋ ಆಯ್ತು ಅಂತ ಈಗ ಮಾಲ್ಡೀವ್ಸ್ ಸರ್ಕಾರ ಎಚ್ಚೆತ್ಕೊಂಡಿದೆ. ಇದೆಲ್ಲೋ ಅಧ್ವಾನ ಆಯ್ತು, ಏನೋ ಮಾಡಿ ಇನ್ನೇನೋ ಆಗೋಯ್ತು, ಈ ಥರ ಅಧ್ವ ಅಭಿಯಾನ ಶುರುವಾದರೆ ಮಾಲ್ಡೀವ್ಸ್ಗೆ ಲಾಸ್ ಆಗುತ್ತೆ ಅಂತ ಸಚಿವರುಗಳು ಈಗ ಉಲ್ಟಾ ಹೊಡಿತಿದ್ದಾರೆ. ಸರ್ಕಾರ ಈ ಸಚಿವರದ ವೈಯಕ್ತಿಕ ಹೇಳಿಕೆ ಇದು, ಸರ್ಕಾರಕ್ಕೂ ಸಚಿವರ ಹೇಳಿಕೆಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಇಂತಹ ಟೀಕೆಯುತವಾದಂತಹ ಒಂದು ಗೌರವ, ಒಂದು ದೇಶದ ಗೌರವವನ್ನು ಕಡಿಮೆ ಮಾಡ್ತಕ್ಕಂತಹ ಟ್ವೀಟ್ಗಳನ್ನು ಮಾಡಿರುವುದು ಅವರವರ ವೈಯಕ್ತಿಕ ವಿಚಾರಗಳು, ಅವರನ್ನು ಅಮಾನತು ಮಾಡಲಾಗ್ತದೆ ಅಂತ ಹೇಳ್ತು. ಸ ಈಗ ಅದೇ ಮಾತಿನಂತೆ ಸಚಿವರನ್ನು ಕೂಡ ಅಮಾನತು ಮಾಡಲಾಗಿದೆ. ಹಾಗಾದ್ರೆ ಒಂದು ದೇಶದ ಸಂಸ್ಕೃತಿಯನ್ನ, ಒಂದು ದೇಶದ ಪ್ರಕೃತಿಯನ್ನ, ಒಂದು ದೇಶದ ಪ್ರವಾಸೋದ್ಯಮ ಇಲಾಖೆಯನ್ನ ನೇರವಾಗಿ ಮೂರ್ಖರು, ಅಸಹ್ಯ, ಗಲೀಜ್ ಅಂತ ಟ್ವೀಟ್ ಮಾಡುವಂತಹ ಅಧಿಕಾರವನ್ನ ಮಾಲ್ಡೀವ್ಸ್ಗೆ ಕೊಟ್ಟವ್ರು ಯಾರು? ನಿಜಕ್ಕೂ ಭಾರತದ ಮೇಲೆ ಮಾಲ್ಡೀವ್ಸ್ ಎಷ್ಟೊಂದು ಡಿಪೆಂಡ್ ಆಗಿದೆ ಅಂದ್ರೆ, ಭಾರತದ ಬಾಲಿವುಡ್ನ ತಾರೆಗಳಿಂದನೇ ಮಾಲ್ಡೀವ್ಸ್ ಕಟ್ಟಿದೆ, ಮಾಲ್ಡೀವ್ಸ್ ಬೆಳೆದಿದೆ ಅಂತಾನೆ ಹೇಳ್ಬೋದು. ಈಗ ಅವರೆಲ್ಲರೂ ಬಾಯ್ಕಾಟ್ ಅಭಿಯಾನವನ್ನ ಶುರು ಮಾಡಿದ ಮೇಲೆ ಈಗ ಮಾಲ್ಡೀವ್ಸ್ಗೆ ಉರಿ ಶುರುವಾಗಿದೆ. ಯಾಕಾದ್ರೂ ಮೋದಿಯನ್ನ, ಮೋದಿ ವಿಡಿಯೋಗಳನ್ನ, ಆ ಲಕ್ಷದ್ವೀಪವನ್ನ ನಾವು ಟೀಕೆ ಮಾಡಿದ್ವಿ ಅಂತ ನೋವು ಶುರುವಾಗಿದೆ ಮಾಲ್ಡೀವ್ಸ್ಗೆ. ಹಾಗಾದ್ರೆ ಬಾಯ್ಕಾಟ್ ಮಾಲ್ಡೀವ್ಸ್ ಅಂತಕ್ಕಂಥ ಅಭಿಯಾನ ಎಲ್ಲಿ ಹೋಗಿ ತಲುಪುತ್ತೆ ನೋಡೋಣ.